ಈ mata mantra tantra ಪ್ರಯೋಗಗಳು ತಟ್ಟಲೇಬಾರ್ದು. ಈ mata mantra tantra ಪ್ರಯೋಗಕ್ಕೆ ಒಳಗಾದಾಗ ಆ ದಾಂಪತ್ಯದಲ್ಲಿ ವಿರಸಗಳಾಗ್ತಾ ಇರುತ್ತೆ ಪದೇ ಪದೇ. ಮನೆ ಅನ್ನೋದು ನರಕ ಆಗ್ತಾ ಇರ್ತದೆ ಅವನಿಗೆ. ಚೆನ್ನಾಗಿ ನಡೀತಾ ಇರ್ತಕ್ಕಂತಹ ವ್ಯಾಪಾರ ವ್ಯವಹಾರ ವಹಿವಾಟುಗಳು ನಷ್ಟಕ್ಕೆ ಜಾರ್ತಾ ಬಂದ್ಬಿಟ್ಟಿರುತ್ತೆ. 1000 ನೋಡ್ತಾ ಇದ್ದಾನೆ ಅಂದರೆ ಸಂಜೆ ನಶಲ್ಲಿ 1 ರೂಪಾಯಿ ಉಳಿತಾನೆ ಇರ್ತಾ ಇರಲ್ಲ. ದನ ಕನಕಗಳಿಗಂತೂ ದೊಡ್ಡ ದರಿದ್ರ ಅನ್ನೋದು ಆವರಿಸ್ಕೊಂಡ್ಬಿಟ್ಟಿರ್ತದೆ. ಎಷ್ಟು ದೈವಿಕ ಶಕ್ತಿ, ಎಷ್ಟು ಒಂದು ಮಂತ್ರ ಶಕ್ತಿಗಳಿಗೆ ಶಕ್ತಿ ಸಾಮರ್ಥ್ಯ ಇದೆಯೋ ಅಷ್ಟೇ ದುಷ್ಟ ಶಕ್ತಿ, ದುಷ್ಟ ಪ್ರಭಾವಗಳಿಗೂ ಕೂಡ ಶಕ್ತಿ ಸಾಮರ್ಥ್ಯ ಇವತ್ತಿನ ದಿನ ಇರ್ತಕ್ಕಂಥದ್ದು. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತಿನ ದಿನ ನಾನು ನಿಮಗೆ ಹೇಳ್ತಾ ಇರುವಂಥ ಮಾಹಿತಿ ಇಷ್ಟೇ. ಒಬ್ಬ ವ್ಯಕ್ತಿಯನ್ನು ತನ್ನ ಅನುಕೂಲಕ್ಕೋಸ್ಕರ, ದ್ವೇಷಕ್ಕೋಸ್ಕರ ಅಥವಾ ಅವನನ್ನು ನಾಶ ಮಾಡಲಿಕ್ಕೋಸ್ಕರ ಪದೇ ಪದೇ ಅವನ ಮೇಲೆ ನಾನಾ ರೀತಿಯಾದಂತಹ mata mantra tantra ಪ್ರಯೋಗಗಳನ್ನು ಮಾಡ್ತಾ ಇರ್ತಾರೆ. ಸೊ ಈ mata mantra tantra ಪ್ರಯೋಗಗಳು ಅವರ ಜೀವನದಲ್ಲಿ ನಿರಂತರ ಕಾಯಕ ಆಗ್ಬಿಟ್ಟಿರುತ್ತೆ ಕೆಲವೊಂದು ಜನಗಳಿಗೆ. ಈ mata mantra tantra ಪ್ರಯೋಗಕ್ಕೆ ಒಳಗಾಗಿರ್ತಕ್ಕಂತಹ ವ್ಯಕ್ತಿ ನಾನಾ ಸಂಕಷ್ಟಗಳನ್ನು ಅನುಭವಿಸ್ತಾ ಇರ್ತಾನೆ. ಸೊ ಅವನು ಯಾವ ಯಾವ ರೀತಿಯಲ್ಲಿ ಕಷ್ಟಗಳನ್ನು ಅನುಭವಿಸ್ತಾನೆ ಅಂತಕ್ಕಂಥದ್ದನ್ನು ನಾನು ಹೇಳ್ತೇನೆ. ಸೊ ಜೊತೆಗೆ ಇಂತಹ ಒಂದು ವ್ಯಕ್ತಿಗಳಿಗೆ ಈ mata mantra tantra ಪ್ರಯೋಗಗಳು ತಟ್ಟಲೇಬಾರ್ದು. ಏನು ಮಾಡೋದ್ರಿಂದ ತಟ್ಟುತ್ತೆ, ಏನು ಮಾಡೋದ್ರಿಂದ ತಟ್ಟಲ್ಲ, ಅದರಿಂದ ಹೇಗೆ ರಕ್ಷಣೆಯನ್ನು ಪಡ್ಕೋಬೇಕು ಅನ್ನುವಂಥದ್ದನ್ನೇ ಈ ಒಂದು ವಿಡಿಯೋದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ಹಾಗಾಗಿ ಈ ಮಾಹಿತಿ ಬಹಳ ಪ್ರಮುಖವಾಗಿ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರ ಆಗಿರ್ತದೆ. ಯಾರೂ ಕೂಡ ಸ್ಕಿಪ್ ಮಾಡದೆ ದಯವಿಟ್ಟು ಸಂಪೂರ್ಣವಾಗಿ ಈ ಒಂದು ವಿಡಿಯೋನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಈ mata mantra tantra ಪ್ರಯೋಗಕ್ಕೆ ಒಳಗಾದಾಗ ಆ ವ್ಯಕ್ತಿಯ ಒಂದು ಜೀವನದ ಉದ್ದಕ್ಕೂ ಬರೀ ನಷ್ಟವನ್ನು ಅನುಭವಿಸ್ತಾ ಇರ್ತಾನೆ. ಸೊ ಅವನಿಗೆ ಒಂದು ಕುಟುಂಬದ ವ್ಯವಸ್ಥೆ ಸರಿ ಹೋಗ್ತಾ ಇರಲ್ಲ, ದಾಂಪತ್ಯದಲ್ಲಿ ವಿರಸಗಳಾಗ್ತಾ ಇರುತ್ತೆ ಪದೇ ಪದೇ, ಮನೆ ಅನ್ನೋದು ನರಕ ಆಗ್ತಾ ಇರ್ತದೆ ಅವನಿಗೆ. ಮತ್ತೆ ಅವನು ಹೋಗುವಂಥ ಕಾರ್ಯಗಳಲ್ಲಿ ಅಪಜಯಗಳಾಗ್ತಾ ಇರುತ್ತೆ, ಯಾರೂ ಕೂಡ ಅವನನ್ನು ಟ್ರಸ್ಟ್ ಮಾಡ್ತಾ ಇರಲ್ಲ. ಮತ್ತೆ ಚೆನ್ನಾಗಿ ನಡೀತಾ ಇರ್ತಕ್ಕಂತಹ ವ್ಯಾಪಾರ ವ್ಯವಹಾರ ವಹಿವಾಟುಗಳು ನಷ್ಟಕ್ಕೆ ಜಾರ್ತಾ ಬಂದ್ಬಿಟ್ಟಿರುತ್ತೆ. ಸೊ ವ್ಯಕ್ತಿ ನಷ್ಟದ ಪ್ರಭಾವವನ್ನು ತಾಳಲಾರದೆ ವಿಪರೀತ ಸಾಲಕ್ಕೆ ಗುರಿಯಾಗುವಂಥ ವ್ಯವಸ್ಥೆ ಆಗ್ತದೆ. ದನಕನಕಗಳನ್ನು ನಾಲ್ಕು ಜನಕ್ಕೆ ಕೊಡುವಂತಹ ವ್ಯಕ್ತಿ ತಾನೇ ಮತ್ತೊಬ್ಬರ ಹತ್ರ ಸಾಲ ಕೇಳುವಂತಹ ಪರಿಸ್ಥಿತಿಗೆ ಬಂದ್ಬಿಡ್ತಾನೆ.
ಅದರ ಜೊತೆಗೆ ಈ mata mantra tantra ಪ್ರಯೋಗಗಳಿಂದಾಗಿ ಬಾಯಿ ಕಟ್ಟಾಕುವಂಥದ್ದು, ಮತ್ತು ಅವರ ಒಂದು ವ್ಯಕ್ತಿತ್ವವನ್ನು ನಾಶ ಮಾಡುವಂಥದ್ದು, ಸಮಾಜದಲ್ಲಿ ಅವರನ್ನ ಬೇರೆ ರೀತಿಯಲ್ಲಿ ಪೋಟ್ರೆ ಮಾಡ್ತಕ್ಕಂಥದ್ದು, ಹಾಗೆ ಇಡೀ ಒಂದು ಮನೆತನದ ವ್ಯವಸ್ಥೆ ಆಸ್ತಿ ಪಾಸ್ತಿಯನ್ನು ನಾಶ ಮಾಡುವಂಥದ್ದು, ಅವನ ಒಂದು ವ್ಯವಸ್ಥಿತವಾದ ಬದುಕನ್ನು ಅವನು ಬಾಳಕ್ಕಾಗದೆ ಆ ಒಂದು ಜಾಗದಲ್ಲಿ ನರಕಯಾತನೆಯನ್ನು ಪಡುವಂತಹ ವ್ಯವಸ್ಥೆಗಳಾಗ್ತಾ ಇರ್ತದೆ. ಜೊತೆಗೆ ಈ ಒಂದು mata mantra tantra ಪ್ರಯೋಗಗಳು ಸಾಮಾನ್ಯವಾಗಿ ವ್ಯಕ್ತಿಯ ದ್ವೇಷಗಳಿಂದಾಗಿ ಅಥವಾ ಅಸೂಯೆಗಳಿಂದಾಗಿ, ನಿನ್ನೆ ಮೊನ್ನೆ ಬಂದು ನನ್ನಿಂದ ಮುಂದೆ ಹೋಗ್ಬಿಟ್ನಲ್ಲ ಅನ್ನುವಂತಹ ಸ್ವಾರ್ಥ ಚಿಂತನೆಗಳಿಂದಾಗಿ ಏನೂ ನೇರವಾಗಿ ಫೇಸ್ ಮಾಡೋಕ್ಕಾಗದೆ ಆ ಒಂದು ರೀತಿಯಲ್ಲಿ ಕುತಂತ್ರದಿಂದ ಒಬ್ಬ ವ್ಯಕ್ತಿಯನ್ನು ನಾಶ ಮಾಡುವಕ್ಕೆ ಮಾಡುವಂತಹ ಒಂದು ತಂತ್ರಗಳಾಗಿರ್ತದೆ ವೀಕ್ಷಕರೇ. ಈ ರೀತಿಯಾಗಿ ಎಷ್ಟೋ ಕುಟುಂಬಗಳಿಗೆ ಇವತ್ತು ಹೊಡೆತಗಳು ಬಿದ್ದಿದೆ. ಇವತ್ತು ಬೀದಿ ಬದಿ ವ್ಯಾಪಾರ ಮಾಡುವುದರಿಂದ ಹಿಡಿದು AC ರೂಮಲ್ಲಿ ಕೂತ್ಕೊಂಡು ದೊಡ್ಡ ಕಂಪನಿಯನ್ನು ಪ್ರತಿಷ್ಠಾಪಿಸಿ ಆ ಕಂಪನಿಯಲ್ಲಿ ವರ್ಕ್ ಮಾಡೋದ್ರವರೆಗೂ ಕೂಡ ಕಾರ್ಖಾನೆ, ಇಂಡಸ್ಟ್ರಿ ಎಲ್ಲ ಒಂದು ವ್ಯವಸ್ಥೆ, ಕಾಂಟ್ರಾಕ್ಟ್ರು ಎಲ್ಲ ರೀತಿಯಿಂದನೂ ಕೂಡ ಇವತ್ತು ಪ್ರಭಾವಕ್ಕೆ ಒಳಗಾಗ್ತಾ ಇದ್ದಾರೆ. ಇವತ್ತು ನಮ್ಮ ಎದುರುಗಡೆನೆ ವ್ಯಾಪಾರ ಮಾಡ್ತಾ ಇದ್ದಾನೆ ಬಂದ್ಬಿಟ್ಟು, ನನಗೆ ವ್ಯಾಪಾರ ಆಗ್ತಾ ಇಲ್ಲ, ಅವನ ವ್ಯಾಪಾರ ನಾಶ ಆಗಿ ಅವನ ಜನ ಎಲ್ಲ ನನ್ನ ಕಡೆ ಬರಬೇಕು ಅಂತ ಪ್ರಯೋಗ ಮಾಡ್ತಾನೆ. ಜೊತೆಗೆ ಕುಟುಂಬದಲ್ಲಿ ಅವನ ಆಸ್ತಿ ನನಗೆ ಬರಬೇಕು, ನಾನು ಮಾಡಿರೋ ಆಸ್ತಿ ಅದು ಅವನಿಗೆ ಯಾಕೆ ಕೊಡಬೇಕು ಅನ್ನುವಂಥ ದುರಾಸೆಯಿಂದಾಗಿ ಮಾಡ್ತಾರೆ. ಜೊತೆಗೆ ಪತಿ ಪತ್ನಿಯರು ಚೆನ್ನಾಗಿರಬಾರ್ದು, ಇವರು ಸಂಸಾರದಲ್ಲಿ ಕಿರಿಕಿರಿಗಳಾಗ್ತಾ ಇರಬೇಕು, ಇವರ ಸಂತೋಷನೇ ನಾನು ಇಷ್ಟಪಡಲ್ಲ ಅನ್ನುವಂಥವ್ರು ಮಾಡಿರ್ತಾರೆ. ಸೊ ಹೀಗೆ ನೂರೆಂಟು ವಿಧಾನಗಳಲ್ಲಿ, ಯಾಕಂದರೆ ನಾವು ಎಷ್ಟೋ ಬಾರಿ ನೋಡ್ತಾ ಇರ್ತೀವಿ, ಇವತ್ತು ದೊಡ್ಡ ದೊಡ್ಡ ಕಾರ್ಖಾನೆಗಳು ಮುಂದೆ ಬರ್ತಾ ಇದೆ ಅಂದಿದ ತಕ್ಷಣ ಅಲ್ಲಿ ಗುಂಪು ಘರ್ಷಣೆಗಳಾಗಿ ಅಲ್ಲಿನ ಒಂದು ವರ್ಕರ್ಸ್ಗಳೇ ಒಂದು ಸಂಘಟನೆಗಳು, ಸಂಘಗಳನ್ನು ಮಾಡ್ಕೊಂಡು ಇಡೀ ಕಾರ್ಖಾನೆ ವ್ಯವಸ್ಥೆನೇ ನಾಶ ಆಗ್ಬಿಟ್ಟಿರುತ್ತೆ. ಸೊ ಇಲ್ಲ ಸಲ್ಲದ ವಿಚಾರಗಳಿಗೆ ತಲೆ ಕೊಡುವಂಥದ್ದಾಗಿರ್ತದೆ. ಜೊತೆಗೆ ಈ ಒಂದು mata mantra ಪ್ರಯೋಗಕ್ಕೆ ಒಳಗಾದಂಥ ವ್ಯಕ್ತಿ ಅವನ ಒಂದು ವ್ಯವಸಾಯದಿಂದ ಹಿಡಿದು ಭೂಮಿಯಲ್ಲಿ ಯಾವುದೇ ಫಲವನ್ನು ತೆಗೆದುಕೊಳ್ಳೋಕ್ಕಾಗ್ತಾ ಇರೋದಿಲ್ಲ. ಒಂದು ಮನೆಯಲ್ಲಿ ಬರ್ಕತ್ ಅನ್ನೋದೇ ಇರಲ್ಲ. 1000 ನೋಡ್ತಾ ಇದ್ದಾನೆ ಅಂದರೆ ಸಂಜೆ ನಶೆಯಲ್ಲಿ 1 ರೂಪಾಯಿ ಉಳಿತಾನೆ ಇರ್ತಾ ಇರಲ್ಲ. ದನ ಕನಕಗಳಿಗಂತೂ ದೊಡ್ಡ ದರಿದ್ರ ಅನ್ನೋದು ಆವರಿಸ್ಕೊಂಡ್ಬಿಟ್ಟಿರ್ತದೆ. ಸೊ ಅವನ ಆರೋಗ್ಯ ವ್ಯವಸ್ಥೆ ಕ್ಷೀಣಿಸ್ತಾ ಬರ್ತಾ ಇರುತ್ತೆ. ಮನೆಯಲ್ಲಿ ಒಂದಲ್ಲ ಒಬ್ರಿಗಲ್ಲ ಒಬ್ರಿಗೆ ನಾನಾ ವಿಧದ ಒಂದು ಸಂಕಷ್ಟಗಳು ಎದುರಾಗ್ತಾ ಹೋಗ್ತಾ ಇರ್ತದೆ ವೀಕ್ಷಕರೇ. ಇಂತಹ ಈ ಒಂದು mata mantra tantra ಪ್ರಯೋಗಗಳು ಸಾಮಾನ್ಯವಾಗಿ ಕೇಳ್ಬೋದು, ಗುರುಗಳೇ ಇವೆಲ್ಲ ಇವತ್ತಿನ ಕಾಲದಲ್ಲಿ ವರ್ಕ್ ಆಗುತ್ತಾ, ಇವೆಲ್ಲ ನಡೀತಾ ಇದೆಯಾ ಗುರುಗಳೇ, ಇದನ್ನೆಲ್ಲ ನಾವು ನಂಬೋದಾ ಅಂತಕ್ಕಂಥದ್ದು.
ನೋಡಿ ವೀಕ್ಷಕರೇ, ಸಾಮಾನ್ಯವಾಗಿ ಇವತ್ತು ಎಷ್ಟೋ ಜನಗಳು ಈ ಪ್ರಭಾವಗಳಿಗೆ ಒಳಗಾಗಿ ಸ್ವತಃ ಜೀವನವನ್ನು ನಾಶ ಮಾಡ್ಕೊಳ್ತಾ ಇದ್ದಾರೆ. ಇವತ್ತು ನಿಮ್ಮ ಹಳ್ಳಿ ಪ್ರದೇಶಗಳಲ್ಲಿ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಿ, ನಗರ ಪ್ರದೇಶಗಳಲ್ಲಿ ನೀವು ಗಮನಿಸಿ ನೋಡಿ, ಎಷ್ಟು ಸಮೃದ್ಧಿ ಇದ್ದಂಥ ಕುಟುಂಬ ಮತ್ತೊಂದು 6 ತಿಂಗಳಿಗೆ ನೋಡ್ತಾ ಇದ್ದಂಗೆ ಆ ಕುಟುಂಬ ಬೀದಿಗೆ ಬಂದ್ಬಿಟ್ಟಿರುತ್ತೆ. ಕೇಳಿದ್ರೆ ನಮಗೆ ಗೊತ್ತಿಲ್ಲ ನಮ್ಮ ಲೈಫಲ್ಲಿ ಏನಾಯಿತು, ನಾವು ಹೆಂಗಿದ್ವಿ, ಹಿಂಗೆ ಬಂದ್ಬಿಟ್ವಿ ಅಂತಾರೆ. ಬಟ್ ಅವ್ರಿಗೆ ಅರಿವಿರಲ್ಲ ಅವ್ರಿಗೆ ಈ ರೀತಿಯಾದಂತಹ ಪ್ರಭಾವಗಳಾಗಿರ್ತದೆ ಅಂತ. ಯಾಕಂದರೆ ಧನಕನಕಗಳು ಸಮೃದ್ಧಿಯಾಗಿದ್ದು ಯಾರನ್ನೂ ಒಬ್ಬರನ್ನ ಟ್ರಸ್ಟ್ ಮಾಡಿ ಕೊಡ್ತಾರೆ, ಅವರೇ ಇವ್ರಿಗೆ ಮೋಸ ಮಾಡಿಬಿಟ್ಟಿರ್ತಾರೆ. ಜೊತೆಗೆ ಇವರ ವ್ಯಾಪಾರ ವ್ಯವಹಾರ ವಹಿವಾಟು, ಇವರು ಬಾಲ್ಯದಿಂದಾನೂ ಏನು ಶ್ರೀಮಂತರಾಗಿರಲ್ಲ, ಮಧ್ಯದಲ್ಲಿ ಒಂದು ವ್ಯವಸ್ಥೆಗೆ ಬಂದ್ಬಿಟ್ಟಿರ್ತಾರೆ. ಅದನ್ನು ನೋಡಿದಂಥ ಅಕ್ಕಪಕ್ಕದವರು ಜಲೂಸಾಗಿ ಇವರು ನಾಶ ಆಗಲಿ ಅಂತ ಮಾಡಿರ್ತಾರೆ. ಯಾಕಂದರೆ ಸ್ವತಂತ್ರವಾಗಿ ಅವರು ಬೆಳಿಬೇಕು ಅನ್ನುವಂತಹ ಒಂದು ವ್ಯವಸ್ಥೆ ಅವರಲ್ಲಿಲ್ಲದೆ ಮತ್ತೊಬ್ಬರನ್ನ ಇವತ್ತು ತುಳಿದು ಬಳುವಂತಹ ಸಮಾಜ ಇವತ್ತು ಬೆಳಕಿಗೆ ಬಂದ್ಬಿಟ್ಟಿದೆ. ನೋಡಿ, ಇವತ್ತು ಎಷ್ಟು ದೈವಿಕ ಶಕ್ತಿ, ಎಷ್ಟು ಒಂದು ಮಂತ್ರ ಶಕ್ತಿಗಳಿಗೆ ಶಕ್ತಿ ಸಾಮರ್ಥ್ಯ ಇದೆಯೋ ಅಷ್ಟೇ ದುಷ್ಟ ಶಕ್ತಿ, ದುಷ್ಟ ಪ್ರಭಾವಗಳಿಗೂ ಕೂಡ ಶಕ್ತಿ ಸಾಮರ್ಥ್ಯ ಇವತ್ತಿನ ದಿನ ಇರ್ತಕ್ಕಂಥದ್ದು. ಆದರೆ ಈ ಎಲ್ಲ ಒಂದು ತಂತ್ರ ಪ್ರಯೋಗಗಳು ಶಾಸ್ತ್ರದಲ್ಲಿ ಉಲ್ಲೇಖವಾಗಿರೋದು ಒಂದು ಒಳ್ಳೆಯದಕ್ಕೋಸ್ಕರ ಅಷ್ಟೇ. ಆದರೆ ಇವತ್ತಿನ ಸಮಾಜದಲ್ಲಿರ್ತಕ್ಕಂತಹ ಒಂದಷ್ಟು ತಾಮಸಿಕ ಗುಣದ ವ್ಯಕ್ತಿತ್ವಗಳು ಇದನ್ನು ತುಂಬ ನೆಗೆಟಿವ್ ಆಗಿ ಬಳಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಇವತ್ತಿನ ದಿನ ಸಮಾಜದಲ್ಲಿ ತುಂಬ ಜನಗಳು ಈ ಒಂದು ತಂತ್ರ ಮಾಟ ಪ್ರಯೋಗಗಳಿಗೆ ಒಳಗಾಗಿ ತುಂಬ ಕಷ್ಟವನ್ನು ಅನುಭವಿಸ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಎಕ್ಸ್ಪೆಷಲಿ ಹೀಗೆ ಒಂದು ಮೊನ್ನೆ ಮೊನ್ನೆ ಒಂದು ಭಕ್ತರು ಬರ್ತಾರೆ. ಪಾಪ ಅವರು ತುಂಬ ಬಡವೆ ಅಂದರೆ ಬಡವೆ ಹೆಣ್ಮಗಳು, ಗಂಡ ದಿಕ್ಕಿಲ್ಲದಂತಹ ಮನೆ, ಏನೋ ಒಂದು ಸಣ್ಣ ಪುಟ್ಟ ಆಟಿಕೆ ಸಾಮಾನುಗಳನ್ನು ಇಟ್ಕೊಂಡು ಪ್ರೇಕ್ಷಣೀಯ ಸ್ಥಳ, ನಮ್ಮ ಮೈಸೂರಿನ ಇತಿಹಾಸ ಪ್ರಸಿದ್ಧವಾದಂತಹ ಮೈಸೂರು ಅರಮನೆಯ ಒಂದು ಭಾಗದಲ್ಲಿ ಪ್ರೇಕ್ಷಣೀಯ ಸ್ಥಳದ ಹತ್ರ ಒಂದಷ್ಟು ಆಟಿಕೆ ಸಾಮಾನುಗಳನ್ನು ಇಟ್ಕೊಂಡು ಆಕೆಯ ಜೀವನವನ್ನು ಸಾಗಿಸ್ತಾ ಇರ್ತಾಳೆ. ಆ ಒಂದು ಸ್ಥಳದಲ್ಲಿ ಇರ್ತಕ್ಕಂತಹ ಗುಂಪು ಘರ್ಷಣೆಗಳು ಅವ್ರ ಮೇಲೆ ಎರಗುತ್ತೆ, ನೀನಿಲ್ಲಿ ಬದುಕುವ ಹಾಗಿಲ್ಲ ಅಂತ. ಹಾಗೆ ಆ ಒಂದು ಆಕೆ ಅಲ್ಲಿ ಅದನ್ನು ಎದುರಿಸಿ ಆಕೆ ಬದುಕಲಿಕ್ಕೆ ಪ್ರಾರಂಭ ಮಾಡಿದಾಗ ಆಕೆಯನ್ನ ಅನ್ನೆಸೆಸರಿ ನೆಗೆಟಿವ್ ಆಗಿ ಅವಳನ್ನ ಹೋಗಿಸ್ಬೇಕು ಅಂಥೇಳಿ ಆಕೆಯ ಮೇಲೆ ಕೆಲವು ವಾಮಾಚಾರದಂತಹ ಪ್ರಯೋಗಗಳು, ಆಕೆ ಅಂಗಡಿ ಮುಂದೆ ತೆಗೆದುಕೊಂಡು ಹೋಗಿ ಲಿಂಬೆಹಣ್ಣು ಎಸೆಯುವಂಥದ್ದು, ಮತ್ತೆ ಒಂದಷ್ಟು ರಕ್ತ ತರ್ಪಣಗಳನ್ನು ಹಾಕುವಂಥದ್ದು, ದಿನ ಬಾಗಿಲು ತೆಗಿತಾ ಇದ್ರೆ ಏನಾನ ಒಂದು ರೀತಿಯಾದಂಥ ಅಭಿಚಾರಿಕೆಗಳನ್ನು ಹಾಕ್ತಾ ಇರ್ತಕ್ಕಂಥದ್ದು, ಈ ರೀತಿ ಪದೇ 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 ಮಾಡಿ ಅವರ ಚಿತ್ರಹಿಂಸೆ ಕೊಟ್ಟು ಅವರು ಆ ಒಂದು ವ್ಯವಸ್ಥೆ ಸ್ಥಿರವಾದಂತಹ ಜೀವನನ ಮಾಡೋಕ್ಕಾಗದೆ ಇವತ್ತು ಮೆಂಟಲಿ ಏರಿಯಾ ಏರಿಯಾ ತಿರುಗುವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ ಪಾಪ.
ಆ ಕುಟುಂಬದವರು ಹಿಂಗಿದ್ದಂತಹ ಒಂದು ವ್ಯವಸ್ಥೆ ಹಿಂಗಾಗಿದೆ ಗುರುಗಳೇ ಅಂತ ಕಣ್ಣೀರಿಟ್ಟು ಹೇಳಬೇಕಾದ್ರೆ ನಿಜವಾಗ್ಲೂ ಮನಸ್ಸು ಮಿಡಿತದೆ ವೀಕ್ಷಕರೇ. ಹೀಗಾಗಿ ಈ ಒಂದು ಯಂತ್ರ, ಈ ಒಂದು mata mantra tantra ಪ್ರಯೋಗಗಳು ಬೇರೆ ಬೇರೆ ಒಂದು ವಿಧಾನದಲ್ಲಿ ಕೆಲವು ಪ್ರಯೋಗಗಳ ಒಂದು ಪ್ರಭಾವದಿಂದ ಕುಟುಂಬಗಳು ನಾಶವಾಗಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಸೊ ಇಂತಹ ಒಂದು ವ್ಯವಸ್ಥೆಯಲ್ಲಿರ್ತಕ್ಕಂತಹ ಈ mata mantra tantra ಪ್ರಯೋಗಗಳ ಪ್ರಭಾವ ನಿಮ್ಮ ಹತ್ರನೂ ಸುಳಿಬಾರ್ದು, ನಿಮಗದು ಟಚ್ ಆಗಬಾರ್ದು, ಯಾರು ಏನೇ ಮಾಡೋ ಹಾಳು ಬಿದ್ದೋಗ್ಲಿ ಅದರ ಒಂದು ಪ್ರಭಾವ ನಮ್ಮ ಮೇಲೆ ತಟ್ಟಬಾರ್ದು ಅನ್ನುವಂಥದ್ದಾದರೆ ಈ ಒಂದು ಸರಳವಾದಂತಹ ತಂತ್ರದಿಂದ ನಿಮ್ಮ ಸುತ್ತ ನೀವು ಒಂದು ರಕ್ಷಣೆಯನ್ನು ಸೃಷ್ಟಿ ಮಾಡ್ಕೋಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ವೀಕ್ಷಕರೇ. ಏನಪ್ಪ ಆ ಒಂದು ತಂತ್ರ ಅನ್ನೋದಾದರೆ, ಈ ಒಂದು ತಂತ್ರ ಬಹಳ ಸರಳವಾದಂತಹ ತಂತ್ರವಾಗಿರ್ತದೆ. ದಯಮಾಡಿ ಇದನ್ನು ನೋಟ್ ಮಾಡ್ಕೊಳ್ಳಿ, ಅಥವಾ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋವನ್ನು ಪುನಃ ಕೇಳಿ ಅರ್ಥ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ಹೇಳಿದಂಥ ವಿಚಾರವನ್ನೇ ಮತ್ತೆ ಪುನಃ ಕೇಳಲಿಕ್ಕೆ ದಯವಿಟ್ಟು ಯಾರೂ ಸಹ ಕರೆ ಮಾಡಲಿಕ್ಕೆ ಹೋಗಬೇಡಿ ವೀಕ್ಷಕರೇ. ತಂತ್ರ ಸ್ವರೂಪ ಹೀಗಿರ್ತಕ್ಕಂಥದ್ದು, ಸರಿಯಾದ ರೀತಿಯಲ್ಲಿ ನೋಟ್ ಮಾಡ್ಕೊಳ್ಳಿ. ವಿಶೇಷವಾಗಿ ಏನಪ್ಪ ಆ ಒಂದು ಈ ಮಾಟ ಮಂತ್ರದ ಒಂದು ತಟ್ಟಲೇಬಾರ್ದು ಅನ್ನುವಂಥ ವ್ಯವಸ್ಥೆಯಲ್ಲಿ ರಕ್ಷಣೆ ಪಡ್ಕೋಬೇಕು ಅಂತಂದರೆ, ವಿಶೇಷವಾಗಿ ಸಾಮಾನ್ಯವಾಗಿ ಈ ಬೆಕ್ಕುಗಳನ್ನು ನೀವು ನೋಡ್ತಾ ಇರ್ತೀರ ನಿಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ, ಅಥವಾ ಕೆಲವು ಜನ ಮನೆಗಳಲ್ಲೇ ಸಾಕಿರ್ತಾರೆ, ಅಥವಾ ಎಲ್ಲ ಕಡೆ ಇರ್ತಕ್ಕಂಥದ್ದು, ಅರ್ಥ ಆಯ್ತಾ? ಈ ಬೆಕ್ಕಲ್ಲೇ ವಿಶೇಷವಾಗಿ ಕರಿ ಬೆಕ್ಕು ಅಂತ ಹೇಳ್ತೀನಿ. ಸಂಪೂರ್ಣ ಕರಿ ಇರುವಂತಹ ಬೆಕ್ಕಿನ ನೆತ್ತಿಯ ಕೂದಲು, ಸ್ವಲ್ಪ ಬೆಕ್ಕಿನ ನೆತ್ತಿಯ ಕೂದಲನ್ನು ತೆಗೆದುಕೊಂಡು ಯಾವುದೇ ಸಮಯದಲ್ಲಿ ಅದನ್ನು, ಆ ಕೂದಲನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಒಂದು ಬೆಳ್ಳಿಯ ತಾಯಿತವನ್ನು ತೆಗೆದುಕೊಂಡು ಆ ಬೆಳ್ಳಿಯ ತಾಯಿತದಲ್ಲಿ ಅದನ್ನು ಹಾಕಿ ನಿಮ್ಮ ದೈವ ದೇವರು ಗಳ ಒಂದು ಚಿತ್ರಪಟದ ಮುಂದೆ ಮಡಗಿ ಒಂದು ವಿಭಿನ್ನವಾದಂತಹ ಮಂತ್ರ ಇಷ್ಟೇ, ಓಂ ಚಾಮುಂಡಾಯೈ ವಿಚ್ಛೈ ಎನ್ನುವಂತಹ ಈ ಒಂದು ನವರ್ಣ ಮಂತ್ರವನ್ನು, ಬಹಳ ಅದ್ಭುತ ಶಕ್ತಿಶಾಲಿಯುತವಾದಂತಹ ಈ ಒಂದು ನವರ್ಣ ಮಂತ್ರವನ್ನು 48 ಸಾರಿ ಜಪಿಸಿ ನಂತರ ಈ ಒಂದು ಯಂತ್ರವನ್ನು ನಿಮ್ಮ ಕತ್ತಿನಲ್ಲಿ ಕಟ್ಟಿಕೊಂಡರೆ ಅಥವಾ ಕಟ್ಟಿನಲ್ಲಿ ಧಾರಣೆ ಮಾಡಿಕೊಳ್ಳೋದ್ರಿಂದ ಈ mata mantra ತಂತ್ರ ಅಭಿಚಾರಿಕಿದಂತಹ ಪ್ರಭಾವಗಳು ನಿಮ್ಮ ಹತ್ರನ ಸುಳಿಯಲ್ಲ. ನಿಮ್ಮನ್ನೇ ಗುರಿ ಮಾಡಿಕೊಂಡು ಯಾವುದೇ ರೀತಿ ಪ್ರಯೋಗಗಳನ್ನು ಮಾಡಿದರೂ ಕೂಡ ಅದು ನಿಮ್ಮ ಹತ್ರನೂ ಕೂಡ ಸುಳಿಯೋದಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ವೀಕ್ಷಕರೇ. ಇದು ಅಂತಹ ಒಂದು ಸರಳವಾದಂತಹ ಶಕ್ತಿಶಾಲಿಯುತವಾದಂತಹ ಪ್ರಯೋಗವಾಗಿರ್ತದೆ. ಇದನ್ನ ನಿಮ್ಮ ಒಳ್ಳೆಯದಕ್ಕೆ ಮಾತ್ರ ನೀವು ಬಳಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ತಂತ್ರ ನಿಮಗೆ ಇಷ್ಟವಾದಲ್ಲಿ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಈ mata mantra tantra ಪ್ರಯೋಗದಿಂದ ನರಳುತ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಿಮ್ಮ ಯಾವುದೇ ವೈಯಕ್ತಿಕ ಸಮಸ್ಯೆಗಳಿಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳನ್ನು ತಿಳಿಸ್ಕೊಡಿ, ವಿಡಿಯೋ ಮಾಡಿ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡಿ.
ವೀಕ್ಷಕರೇ, ಹಾಗೆ ನಿಮ್ಮ ವೈಯಕ್ತಿಕ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಮಾತಾಡಬೇಕು, ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡಬೇಕು ಅಂದರೆ ನಾನಿರುವಂಥದ್ದು ಮೈಸೂರಿನ ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನನ್ನ ಕಚೇರಿ ಇರ್ತಕ್ಕಂಥದ್ದು. ತಾವು ನೇರವಾಗಿ ಬಂದು ಸಹ ನನ್ನನ್ನು ಭೇಟಿಯಾಗ್ಬೋದು ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.